ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೆ ಬಿಗ್ ಬಾಸ್ ಅವರು ಒಂದು ಪ್ರೋಮೋನ ಬಿಟ್ಟಿದ್ದಾರೆ. ಯಾವ ರೀತಿ ಇದೆ ಅಂತ ನೋಡ್ಕೊಳ್ಳೋಣ, ಆಮೇಲೆ ರಿವ್ಯೂ ಮಾಡೋಣ.
ಈ ಮನೆಯವ್ರ ಮೇಲೆ ತಿರುಗಿದೆಯಲ್ಲ, ಅದು ತಗೊಳ್ಳೋಣ. ಅಂಡ್ ಇನ್ನೊಂದ್ ಏನಂತಂದ್ರೆ, ಆಚೆ ಅವ್ರಿಗೆ ಅಷ್ಟು ಗೌರವ ಮರ್ಯಾದೆ ಎಲ್ಲ ಇದೆ. ಈ ಮನೆಗ್ ಬಂದ್ಬಿಟ್ಟು ನನ್ನ ಏನು ತರಾನು ಟ್ರೀಟ್ ಮಾಡ್ತಿಲ್ವಲ್ಲ.
ಇಲ್ಲಮ್ಮ, ನಾವು ಅವ್ರ ಮರ್ಯಾದೆ ಕೊಟ್ಟಿದ್ವಿ, ನಾವು ಕೊಟ್ಟಿದ್ವಿ, ನಾವೇನಾದ್ರು ಅವ್ರ ಮರ್ಯಾದೆ ತೆಗೆದ್ವಾ? ಅವ್ರ ಬಗ್ಗೆ ಯಾರು ಮಾತಾಡಿದ್ವಾ?
ಅಲ್ಲ, ಈ ಸಿಚುಯೇಷನ್ ಅವ್ರಿಗೆ ಹಂಗ್ ಅನ್ಸಿದೆ.
ಎಲ್ಲ ನಾವು
ನಾವ್ ಇವಾಗ ಈ ಕ್ಷಣಕ್ಕೂ ರೆಸ್ಪೆಕ್ಟ್ ಕೊಟ್ಟಿದೀವಿ, ಅವರೇ ಹಾಳು ಮಾಡ್ತಾರೆ.
ಮಾತಾಡ್ಬೇಕು. ಇವಾಗ ನಾವ್ ಗೇಮ್ ಆಡ್ತಾ ಏನೋ ಒಂದು ಆಗುತ್ತಲ್ವಾ, ಒಂದ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತಲ್ಲ, ಅದ್ರಲ್ಲಿ ಮಾತಾಡ್ಲಿ.
ಅದೇ ಆಡ್ಬೇಕು ಅಂತ ಮಾತಾಡ್ತಾರೆ.
ಅದು ಪರ್ಸನಲ್ ಆಗೆಲ್ಲ ಹೋಗಿ ಮಾತಾಡೋದು.
ಬೇಕು ಬೇಕು ಅಂತಾನೆ.
ನೀನ್ ಕಂಟೆಸ್ಟೆಂಟ್ ಆಗಕ್ಕೆ ಯೋಗ್ಯತೆ ಇಲ್ಲ ಅಂತಲ್ವಾ?
ಓಕೆ, ಇಲ್ಲಿ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಲಾಯರ್ ಜಗದೀಶ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಿನ್ನೆ ನೀವು ನೋಡಿರ್ಬೋದು ಎಪಿಸೋಡನ್ನ, ಯಾವ ರೀತಿ ಲಾಯರ್ ಜಗದೀಶ್ ಅವರು ಎಲ್ಲರ ಹತ್ರನೂ ಜಗಳ ಮಾಡ್ಕೊಂಡ್ರು. ತ್ರಿವಿಕ್ರಮ್ ಆಗಿರ್ಬೋದು, ಶಿಶಿರ್ ಅವ್ರ ಜೊತೆ ಆಗಿರ್ಬೋದು, ಉಗ್ರಂ ಮಂಜು ಅವ್ರ ಜೊತೆ ಆಗಿರ್ಬೋದು, ಧನರಾಜ್ ಅವ್ರ ಜೊತೆನೂ ಕೂಡ ತುಂಬಾ ಪರ್ಸನಲ್ ಅಟ್ಯಾಕ್ ಮಾಡಿದ್ರು. ಮತ್ತೆ ಹಂಸ ಅವ್ರ ಸ್ವಲ್ಪ ಮಾತುಕತೆ ಮಾಡಿ, ಅಂದ್ರೆ ಸ್ವಲ್ಪ ವಾಗ್ದಾಳಿ ಮಾಡಿದ್ರು. ಅದಾದ ನಂತರ ನಿಮ್ಗೆ ಗೊತ್ತಿರ್ಬೋದು, ಮಾನಸ ಅವ್ರ ಜೊತೆಗೂ ಕೂಡ ತುಂಬಾ ಕೆಟ್ಟದಾಗಿ ಅಸಹ್ಯವಾಗಿ ಎಲ್ಲ ಏನೇನೋ ಹೇಳಿಕೆಗಳನ್ನ ಕೊಟ್ರು. ಧನರಾಜ್ ಅವ್ರಿಗೆ ಏನೋ ನೀನು ಕಂಟೆಸ್ಟೆಂಟ್ ಆಗಕ್ಕೆ ಲಾಯಕ್ಕೆ ಇಲ್ಲ ಅಂತ ಅಂದ್ರು. ಅದ್ರ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತಾ ಇದ್ರೆ ಇವರು ಲಾಯರ್ ಜಗದೀಶ್ ಅವರು ನಾನು ಬಿಗ್ ಬಾಸ್ ಮನೆ ಬಿಟ್ಟು ಹೋಗ್ತೀನಿ ಅಂತಿದ್ದಾರೆ. ಏನಕ್ಕಂದ್ರೆ ಇಲ್ಲಿ ಮಾತಾಡ್ತಾ ಇದ್ರೆ ಹಂಸ ಅವರು ಹೇಳೋ ಪ್ರಕಾರ ಅವ್ರಿಗೆ ಹೊರಗಡೆ ಜಾಸ್ತಿ ನೇಮ್ ಫೇಮ್ ಇದೆ, ರೆಸ್ಪೆಕ್ಟ್ ಇದೆ, ಬಟ್ ಇಲ್ಲಿ ಆ ರೆಸ್ಪೆಕ್ಟ್ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಬಟ್ ಅದಕ್ಕೆ ಗೋಲ್ಡ್ ಸುರೇಶ್ ಅವರು ಕೂಡ ಉತ್ತರ ಕೊಡ್ತಾರೆ ಹಂಸ ಅವ್ರಿಗೆ, ಇಲ್ಲ ನಾವು ರೆಸ್ಪೆಕ್ಟ್ ಕೊಟ್ಟಿದ್ದೀವಿ, ಬಟ್ ಅವ್ರು ಆದ್ರೂ ಕೂಡ ಪರ್ಸನಲ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಎಲ್ಲರನ್ನೂ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾರೆ. ಚೈತ್ರ ಕುಂದಾಪುರ್ ಅವರು ಕೂತಿದ್ದಾರೆ, ಮತ್ತೆ ತ್ರಿವಿಕ್ರಮ್ ಅವರು ಇದ್ದಾರೆ, ಶಿಶಿರ್ ಅವರು ಇದ್ದಾರೆ, ಎಲ್ಲ ನರಕದ ನಿವಾಸಿಗಳು ಎಲ್ಲರೂ ಕುಂತು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಹಂಸ ಸ್ವರ್ಗದ ನಿವಾಸಿ ಅವರು ಕೂಡ ಇದ್ದಾರೆ. ಒಟ್ಟಿನಲ್ಲಿ ಏನು ಆಗ್ತಾ ಇದೆ ಗುರು, ಧನರಾಜ್ ಅವ್ರ ಬಗ್ಗೆ ನೋಡಿದ್ರಲ್ಲ, ಸೊ ಅದ್ರ ಬಗ್ಗೆ ಮಾತಾಡೋದೇ ಬೇಡ. ಒಟ್ಟಿನಲ್ಲಿ ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ ಮರ್ಯಾದೆ ತೆಗಿತೀನಿ, ಬಿಗ್ ಬಾಸ್ ಬಣ್ಣನ ಆಚೆಗೆ ತರ್ತೀನಿ, ಬಿಗ್ ಬಾಸ್ ಯಾವ ರೀತಿ ನಡೆಯುತ್ತೆ, ನಿಮ್ ಮೂರ್ ಕಾಸಿಗೆ ಹರಾಜ್ ಹಾಕ್ತೀನಿ, ನಾನು ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೆ ಯಾವ ರೀತಿ ಶೋನ ಕಂಟಿನ್ಯೂ ಮಾಡ್ತೀರಾ ಅಂತ ನೋಡ್ತೀನಿ ಅಂತ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಅಲ್ಲಿ ಇದ್ಕೊಂಡು ಬಿಗ್ ಬಾಸ್ ಕ್ಯಾಮ್ರಾ ಮುಂದೆ ಬಿಗ್ ಬಾಸ್ ಬಗ್ಗೆ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ ವೀಕೆಂಡ್ ಅಲ್ಲಿ ಗೊತ್ತಾಗುತ್ತೆ, ಸ್ಯಾಟರ್ಡೆ ಸಂಡೇ ಅಲ್ಲಿ ಯಾವ ರೀತಿ ಸುದೀಪ್ ಅವರು ಇವ್ರಿಗೆ ಕ್ಲಾಸ್ ತೆಗೆದುಕೊಳ್ತಾರೆ, ಏನೇನೆಲ್ಲ ಮಾಡ್ಬೋದು ಕಾಯ್ದು ನೋಡೋಣ. ಒಟ್ಟಿನಲ್ಲಿ ಇದಾಗಿತ್ತು ಪ್ರೋಮೋ, ನೋಡೋಣ. ಇವತ್ತು ಯಾರು ಕೂಡ ಎಪಿಸೋಡ್ ಮಿಸ್ ಮಾಡಕ್ ಹೋಗ್ಬೇಡಿ, ಎಲ್ಲರೂ ಬಿಗ್ ಬಾಸ್ ನೋಡಿ. Thank you, ಮತ್ತೆ ಸಿಗೋಣಂತೆ.